ಬಾಳು ಬೆಳಗುಂದಿ ಎಲ್ಲ ಕಡೆ ಮಿಂಚ್ತಾ ಇದ್ದಾರೆ, ಫೇಮಸ್ ಆಗಿದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಮತ್ತೆ ನಿನ್ನೆ ತಾನೇ ಗ್ರ್ಯಾಂಡ್ ಆಗಿ Gangi ಎಂಬ ಒಂದು Song ಕೂಡ ರಿಲೀಸ್ ಆಯಿತು. ಬ್ರ್ಯಾಡ್ ಸಿನಿಮಾದ ಡಾರ್ಲಿಂಗ್ ಕೃಷ್ಣ ಅಭಿನಯದ ಒಂದು Song ಅನ್ನ ಸೂಪರ್ ಆಗಿ ಗ್ರ್ಯಾಂಡ್ ರಿಲೀಸ್ ಮಾಲ್ನಲ್ಲಿ ರಿಲೀಸ್ ಮಾಡ್ತಾರೆ. ಬಾಳು ಬೆಳಗುಂದಿ ಕೂಡ ಅಲ್ಲಿಗೆ ಗೆಸ್ಟ್ ಆಗಿ ಬಂದಿರ್ತಾರೆ. ಡಾರ್ಲಿಂಗ್ ಕೃಷ್ಣ ಸೇರಿದಂತೆ ಹೀರೋ ಮತ್ತೆ ಹೀರೋಯಿನ್ ಮತ್ತೆ ಡೈರೆಕ್ಟರ್, ಕಂಪ್ಲೀಟ್ ಕ್ರೂ ಮೆಂಬರ್ಸ್ ಎಲ್ಲರೂ ಸಿನಿಮಾ ತಂಡದವರು ಬಂದಿರ್ತಾರೆ. ಬಾಳು ಬೆಳಗುಂದಿ ಅವರು ಕೂಡ ಅಲ್ಲಿಯೇ ಒಂದು Song ಅನ್ನು ಸಹ ಹಾಡ್ತಾರೆ. ಸಖತ್ತಾಗಿ Gangi Song ಕೂಡ ರಿಲೀಸ್ ಆಯಿತು ಗ್ರ್ಯಾಂಡ್ ಆಗಿ. ಎಲ್ರಿಗೂ ಕೂಡ ಖುಷಿ ಆಯಿತು, ಮಾಲಶ್ರೀ ಅವ್ರಿಗೂ ಕೂಡ ಖುಷಿ ಇದೆ. ಎಲ್ಲ ಕಡೆ ಫೇಮಸ್ ಆಗಿದೆ Song, ತುಂಬಾನೇ ವೈರಲ್ ಆಯಿತು. ಒಂದು ದಿವಸ ಕೂಡ ಚೆನ್ನಾಗಿ ಓಡ್ತಾ ಇದೆ ಅಂತಲೇ ಹೇಳ್ಬೋದು. ನೀವು ಕೂಡ ಕೇಳಿಸ್ಕೊಂಡ್ರೆ ಈ ಒಂದು Gangi Gangi Song ತುಂಬಾ ಚೆನ್ನಾಗಿ ಸಿನಿಮಾದಲ್ಲಿ ಆಡಿದ್ದಾರೆ, ಸಿನಿಮಾಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಬಾಳು ಬೆಳಗುಂದಿ. ಒಳ್ಳೊಳ್ಳೆ ಅವಕಾಶಗಳು. ಮತ್ತೆ ಇವರೇ ಇದರಲ್ಲಿ ವಿಶೇಷವಾದಂತಹ ಸಾಹಿತ್ಯವನ್ನು ಬರೆದಿರೋದು. ಮತ್ತೆ ಬಾಳು ಬೆಳಗುಂದಿಗೆ ಜೋಡಿಯಾಗಿ ಇಂದು ನಾಗರಾಜ್ ಅವರು ಸೂಪರ್ ಆಗಿ ಹಾಡನ್ನ ಆಡಿದ್ದಾರೆ. Gangi Gangi Song ನಿಮಗೂ ಕೂಡ ಇಷ್ಟ ಆಯ್ತಾ? ಡಾರ್ಲಿಂಗ್ ಕೃಷ್ಣ ಅಭಿನಯದ ಒಂದು ಸಿನಿಮಾ, ಶಶಾಂಕ್ ನಿರ್ದೇಶನದಲ್ಲಿ ಬ್ರ್ಯಾಡ್ ಸಿನಿಮಾ ಅತಿ ಶೀಘ್ರದಲ್ಲಿ ಬರುತ್ತೆ. ಮತ್ತೆ Gangi ಸಾಂಗ್ಗೆ ಮ್ಯೂಸಿಕ್ ಅನ್ನ ಮಾಡಿರುವುದು ಅರ್ಜುನ್ ಜನ್ಯ ಅವರು. ಅವ್ರಿಗೆ ನಿಜವಾಗ್ಲೂ ಕೂಡ ಬಹಳ ಖುಷಿ ಇದೆ. ಬಾಳು ಬೆಳಗುಂದಿಗೆ ಅವಕಾಶವನ್ನ ಸಹ ಕೊಟ್ಟಿದ್ದಾರೆ. ಸಾಹಿತ್ಯವನ್ನ ಬರ್ಕೊಂಬರಕ್ಕೆ ಹೇಳ್ತಾರೆ, ಅದೇ ರೀತಿ ಬರೆದು ಸಹ ಬಾಳು ಬೆಳಗುಂದಿ ಆಫೀಸ್ಗೆ ತಗೊಂಡೋಗ್ತಾರೆ ಸ್ಟುಡಿಯೋಗೆ. ಬಹಳಷ್ಟು ಖುಷಿ ಆಗ್ತಾರೆ ಅರ್ಜುನ್ ಜನ್ಯ.